ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲಿ ನಿನ್ನೆ ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ಸಾಕಷ್ಟು ಜನರಿಗೆ ಬಂದಿದೆ. ಹಣ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು 6-7 ದಿನನೇ ಆಗಿತ್ತು. ಆದರೆ ಒಂದು 15 ಜಿಲ್ಲೆಗಳಿಗೆ ಅಷ್ಟೇ ಬಂದಿತ್ತು. ಆ ಜಿಲ್ಲೆಗಳಲ್ಲೂ ಕೂಡ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿತ್ತು, ಎಲ್ಲರಿಗೂ ಕೂಡ ಬಂದಿರಲಿಲ್ಲ. ನಿನ್ನೆ ಮಧ್ಯಾಹ್ನವರೆಗೂ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಕೂಡ ನಮ್ಗೆ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಫೇಕ್ ನ್ಯೂಸು, ಬಿಡುಗಡೆ ಆಗಿಲ್ಲ, ಕೊಡೋದಿಲ್ಲ ಬಿಡಿ, ಈ ಥರ ಎಲ್ಲ ಕಮೆಂಟ್ ಮಾಡಿದ್ದಾರೆ. ನಿನ್ನೆ ಮಧ್ಯಾಹ್ನ ಒಂದು 2 ಗಂಟೆ ನಂತರ ಎಷ್ಟು ಜನರಿಗೆ ಹಣ ಬಂದಿದೆ ಅಂದರೆ ಆಲ್ಮೋಸ್ಟು 90% ಜನಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾತಾಡೋಣ. 17ನೇ ಕಂತಿನ ಹಣನೂ ಕೂಡ ಅಷ್ಟೇ ಸಂಜೆಯಿಂದಲೇ ಖಾತೆಗಳಿಗೆ ಹಾಕೋದಕ್ಕೆ ಶುರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮತ್ತೆರಡು ಸಾವಿರ ಸಿಗ್ತಾ ಇದೆ, ಎಲ್ಲರಿಗೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡೋಣ. ಹಾಗೆ ರೇಷನ್ ಕಾರ್ಡ್ ಇರುವಂಥವರಿಗೆ ಒಂದು ಸಿಹಿ ಸುದ್ದಿ ಇದೆ, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಮತ್ತು ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ ಏನಾದರೂ ಮಾಡಿಸಿದ್ದೀರಾ ಅಂತಂದರೆ ಇವಾಗ ಅರ್ಜಿನ ಸಲ್ಲಿಸ್ಬೋದಾ ಗೃಹಲಕ್ಷ್ಮಿ ಯೋಜನೆಗೆ? ಈ ತಿಂಗಳು ಅರ್ಜಿ ಸಲ್ಲಿಸಿದ್ರೆ ನಮ್ಗೆ ಯಾವ ತಿಂಗಳಿಂದ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಒಬ್ಬರು ಕಮೆಂಟನ್ನು ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಕ್ಲಾರಿಟಿನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ 16ನೇ ಕಂತಿನ ಹಣಕ್ಕೆ ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ವಿ. ಫೈನಲಿ ನಿನ್ನೆ ಒಂದು 90% ಆಫ್ ಜನರಿಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿನ್ನೆ ಒಂದು ದಿನದಲ್ಲಿ ಎಷ್ಟು ಜನರಿಗೆ ಬಂದಿದೆ ಅಂದರೆ ಲೆಕ್ಕನೇ ಇಲ್ಲ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಿನ್ನೆ ಬಂದಿದೆ, ನಿನ್ನೆ ಬಂದಿದೆ. ಮೈಸೂರಾಗಲಿ, ಹಾಸನ ಆಗಲಿ, ಮಂಡ್ಯ ಆಗಲಿ, ಅಥವಾ ಚಿಕ್ಕಮಗಳೂರಾಗಲಿ, ಚಾಮರಾಜನಗರ ಆಗಲಿ, ತುಂಬ ಜನರು ಕಮೆಂಟ್ ಮಾಡಿದ್ದಾರೆ. ನಿನ್ನೆ ಸಂಜೆ ಅಮೌಂಟ್ ಬಂತು, ಅಮೌಂಟ್ ಬಂತು, ಅಮೌಂಟ್ ಬಂತು ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗಿದೆ. ಸರ್ಕಾರ 4,000 ಕೊಡ್ತೀವಿ, 6,000 ಕೊಡ್ತೀವಿ ಅಂತ ಹೇಳಿದ್ರು, ಬಟ್ 2,000 ಕೊಡ್ತಿದ್ದಂಗೆ ಎಷ್ಟು ಖುಷಿಯಾಗಿದ್ದಾರಲ್ವ ಎಲ್ಲ ಮಹಿಳೆಯರು ಕೂಡ. ಸೊ ಈ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಕೊಡೋದು ಮಾತ್ರ 2,000ನೇ. ಆ 2,000ನೇ ಕರೆಕ್ಟಾಗಿ ಕೊಟ್ಟರೆ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಸೊ ಇವಾಗ ನೋಡಿ, ಬರೀ 2,000 ಕೊಟ್ಟಿರೋದಕ್ಕೆ ಎಷ್ಟು ಜನರಿಗೆ ಖುಷಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಉಳಿದಂಥ ಹಣನೂ ಕೂಡ ಇದೇ ತಿಂಗಳಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ನಿನ್ನೆ ಮೀಡಿಯಾದವರು ಕೂಡ ಕ್ವಶನ್ ಮಾಡಿ ಕೇಳಿದ್ದಾರೆ, ಯಾಕೆ ಈ ರೀತಿ ಡಿಲೇ ಮಾಡ್ತಾ ಇದ್ದೀರಾ, ಜೊತೆಗೆ ಈಗ ಇದರಲ್ಲೇನೋ ಫಿಲ್ಟರ್ ಮಾಡ್ತಾ ಇದ್ದೀರಂತೆ ನಿಜಾನ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ, ಖಂಡಿತವಾಗ್ಲೂ ನಾವು ಫಿಲ್ಟರ್ ಏನೂ ಕೂಡ ಮಾಡ್ತಾ ಇಲ್ಲ. ಇವಾಗ ಯಾರಿಗೆಲ್ಲ ಹಣ ಕೊಡ್ತಾ ಇದ್ದೀವಿ ಎಲ್ಲರಿಗೂ ಕೂಡ ಕಂಟಿನ್ಯೂ ಮಾಡ್ತೀವಿ, ಯಾವುದೇ ರೀತಿ ಫಿಲ್ಟರ್ ಇರೋದಿಲ್ಲ. ಇವಾಗ ನೋಡಿ, ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇರುವಂಥವ್ರು ನಮ್ಮ ಪರವಾಗಿರೋ ನಮ್ಮ ಪಕ್ಷದವರು ಇದ್ದಾರೆ, ಬೇರೆ ಪಕ್ಷದವರು ಕೂಡ ಇದ್ದಾರೆ. ನಾವು ಅವ್ರಿಗೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ, ಭೇದ ಭಾವ ಏನು ಕೂಡ ಮಾಡ್ತಾ ಇಲ್ಲ. ಇವಾಗ ಮಾತಾಡ್ತಾರೆ ವಿರೋಧ ಪಕ್ಷದವ್ರು, ಈ ರೀತಿ ಮಾತಾಡೋದ್ರಿಂದನೇ ನಾವು ಹಣಗಳನ್ನ ಕರೆಕ್ಟಾಗಿ ಕೊಡೋದಕ್ಕೆ ಸಾಧ್ಯ. ಸೊ ಅವ್ರು ಮಾತಾಡೋದ್ರಿಂದ ನಮಗೆ ಪ್ಲಸ್ ಪಾಯಿಂಟು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಈಗ ಜನಗಳೆಲ್ಲ ಆ ಸರ್ಕಾರಕ್ಕೆ ಬೈಯೋದಾಗಲಿ, ನೆಗೆಟಿವ್ ಆಗಿ ಮಾತಾಡೋದಾಗಲಿ ಮಾಡ್ದಾಗಲೇ ಅಲ್ವಾ ಸರ್ಕಾರ ಓ ನಾವು ಹೇಳ್ದಾಗೆ ನಡ್ಕೋಬೇಕು ಅಂದರೆ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೂ ಕೂಡ ಸ್ವಲ್ಪ ಜವಾಬ್ದಾರಿ ಬಂದು ಕರೆಕ್ಟ್ ಟೈಮಿಗೆ ಹಾಕ್ತಾ ಹೋಗ್ತಾರೆ. ಇಲ್ಲಿ ಮೀಡಿಯಾದವರು ಕೇಳಲ್ಲ, ಜನಗಳು ಕೇಳಲ್ಲ, ಸುಮ್ಮನೆ ಬಿಟ್ವಿ ಅಂದರೆ ಸರ್ಕಾರದಿಂದನೂ ಕೂಡ ಸುಮ್ಮನೆ ಆಗ್ತಾರೆ. ಓ ಜನಗಳೇ ಸುಮ್ಮನೆ ಆಗಿದ್ದಾರೆ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಜನಗಳು ಈ ರೀತಿ ಮಾತಾಡೋದ್ರಿಂದನೇ ಸರ್ಕಾರ ಬೇಗ ಬೇಗ ಹಣ ಹಾಕೊಳ್ತಾ ಇರೋದು. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಫೈನಲಿ 16ನೇ ಕಂತಿನ ಹಣ ನಿನ್ನೆ ಸಾಕಷ್ಟು ಜನರಿಗೆ ಬಂದಿದೆ. ಇನ್ನು ಬರೋದು ಬಹುಶಃ ಇನ್ನೊಂದು 10% ಅಷ್ಟು ಫಲಾನುಭವಿಗಳಿಗೆ ಬರಬೇಕನ್ಸುತ್ತೆ. ಅದು ಕೂಡ ಇನ್ನೊಂದು 2-3 ದಿನದಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಇನ್ನು 17ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ, ಇನ್ನು ಇವತ್ತು 17ನೇ ಕಂತಿನ ಹಣಕ್ಕೆ ಏನೆಲ್ಲ ತಯಾರಿ ಬೇಕು ಎಲ್ಲ ಕೂಡ ಪ್ರೊಸೆಸ್ಸು ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಹಣ ಎಲ್ಲ ಬಿಡುಗಡೆ ಆಗಿ ಆಲ್ರೆಡಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೂ ಕೂಡ ಬಂದು ನಾವು ಆಲ್ರೆಡಿ ಟ್ರೆಜರಿಗೂ ಕೂಡ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ ಇದೇ ವಾರದಲ್ಲಿ ಹಣ ಬಿಡುಗಡೆ, ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಪ್ರೋಸೆಸ್ ಏನಾದರೂ ಕಂಪ್ಲೀಟ್ ಆಯಿತು ಅಂದರೆ ಇವತ್ತು ಸಂಜೆಯಿಂದನೇ ಬರುತ್ತೆ, ಹೇಳೋಕ್ಕಾಗಲ್ಲ. ಇವತ್ತು ಸಂಜೆಯಿಂದನಾದರೂ ಬರ್ಬೋದು, ನಾಳೆ ಸಂಜೆಯಿಂದನಾದರೂ ಬರ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಆದರೆ ಫೈನಲಿ ಹಣ ಮಾತ್ರ 100% ಬಿಡುಗಡೆ ಆಗಿ ನಾವು ಆಲ್ರೆಡಿ ಟ್ರೆಜರಿಗೆ ಕೊಟ್ಟಿದ್ದೀವಿ, ಎಲ್ಲ ಪ್ರೋಸೆಸ್ಸು ಕೂಡ ಮುಗಿದಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಹೇಳ್ದಾಗೆ ಇವತ್ತೇ ಏನಾದರೂ ಸ್ಪೀಡಾಗಿ ಕಂಪ್ಲೀಟ್ ಆಯಿತು ಅಂದರೆ ಇವತ್ತು ಸಂಜೆಯಿಂದನೇ ಬರ್ಬೋದು, ಅಥವಾ ಇವತ್ತಾಗಲಿಲ್ಲ ಅಂದರೆ ನಾಳೆ ಸಂಜೆಯಿಂದ ಅಥವಾ ನಾಳೆ ಬೆಳಗ್ಗೆಯಿಂದ. ನಾವು ಒಟ್ಟು ಫೈನಲಿ ಬಿಡುಗಡೆ ಆಗಿ ಕೊಟ್ಟಿದ್ದಾರೆ. ಇದೇ ವಾರದಲ್ಲಿ ಶನಿವಾರದಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸಿದ್ದಾರೆ. ಮತ್ತೆ ಇನ್ನೆರಡು 2000ನ ಕೊಡ್ತಾ ಇದ್ದೀವಿ ಇದೇ ವಾರದಲ್ಲಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾರೆಲ್ಲ ನಿನ್ನೆ ಇವತ್ತು ಎಲ್ಲ 2000 ಪಡ್ಕೊಂಡಿದ್ದೀರಿ, ಇನ್ನೊಂದು 3-4 ದಿನ ಗ್ಯಾಪಲ್ಲಿ ಮತ್ತೆ ಇನ್ನು 2000 ಬರುತ್ತೆ. ನಿಜವಾಗ್ಲೂ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಫೈನಲಿ ಲೇಟ್ ಆದರೂ ಪರವಾಗಿಲ್ಲ, ಕೊಡ್ತಾ ಇದ್ದಾರಲ್ಲ, ಇದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಅಥವಾ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹಿಂಗೆ ಮುಂದೆ ಹಾಕೊಂಡು ಒಂದಿನ ಕ್ಯಾನ್ಸಲ್ ಮಾಡಿದರೆ ತುಂಬಾ ಬೇಜಾರಾಗ್ತಿತ್ತು. ಬಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ನಿನ್ನೆ ಅದನ್ನೇ ಹೇಳಿದ್ದು, ನೀವು ಯಾರೂ ಕೂಡ ಭಯ ಪಡಬೇಡಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ನಮ್ಮ ಸರ್ಕಾರ ಇರೋವರೆಗೂ ಮಾತ್ರ 2000 ನಿಲ್ಲಿಸೋದಿಲ್ಲ, ನಾವು ಖಂಡಿತವಾಗ್ಲೂ ಕೊಡ್ತೀವಿ, ನಾವು ಕೊಟ್ಟ ಮಾತಂತೆ ನಾವು ನಡ್ಕೋತೀವಿ, ಉಳಿಸ್ಕೋತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ನೋಡೋಣ ಎಷ್ಟು ದಿನ ಕೊಡ್ತಾರೆ. ಇವಾಗ ಆಲ್ರೆಡಿ 1.5 ವರ್ಷ ಆಗೋಗಿದೆ, ಇನ್ನೂ ಕೂಡ 3.5 ವರ್ಷ ಹಣ ಬರುತ್ತೆ. ಎಷ್ಟು ಯಾವಾಗ ಹೆಂಗೆ ಕೊಡ್ತಾರೆ, ಪ್ರತಿ ತಿಂಗಳು ಕೊಡ್ತಾರಾ ಅಥವಾ ಇದೇ ರೀತಿಯಾಗಿ ಕೊಟ್ಕೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು. ಅಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಇನ್ನು ರೇಷನ್ ಕಾರ್ಡ್ ಇರುವಂಥವ್ರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳಿದೆ. ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಸಾಕಷ್ಟು ಜನ ಕಮೆಂಟನ್ನು ಮಾಡ್ತಾ ಇದ್ರು, ಇನ್ನೂ ಅವಕಾಶ ಇದೆಯಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಫೆಬ್ರವರಿ 28ನೇ ತಾರೀಕುವರೆಗೂ ಕಾಲಾವಕಾಶ ಇತ್ತು. ಬಟ್ ಇವಾಗ ಆ ಒಂದು ಡೇಟನ್ನು ಮಾರ್ಚ್ 30ನೇ ತಾರೀಕುವರೆಗೂ ಕೂಡ ಎಕ್ಸ್ಟೆಂಡನ್ನು ಮಾಡಿದ್ದಾರೆ. ಈ ತಿಂಗಳು ಕೂಡ ಕಂಪ್ಲೀಟಾಗಿ ತಿದ್ದುಪಡಿಗೆ ಅವಕಾಶ ಇರುತ್ತೆ. ಯಾರೆಲ್ಲ ತಿದ್ದುಪಡಿನ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀರಾ ಹೋಗಿ ತಿದ್ದುಪಡಿ ಮಾಡಿಸ್ಕೊಳ್ಳಿ. ನೀವು ಏನು ಬೇಕಿದ್ರೂ ಕೂಡ ತಿದ್ದುಪಡಿನ ಮಾಡಿಸ್ಕೋಬೋದು. ಹೆಸರು ಸೇರಿಸೋದಾಗಲಿ, ಹೆಸರು ತೆಗ್ಸೋದಾಗಲಿ, ಅಥವಾ ಏನೋ ಅಡ್ರೆಸ್ ಚೇಂಜ್ ಮಾಡಿಸೋದಾಗಲಿ, ಮೊಬೈಲ್ ನಂಬರ್ ಚೇಂಜ್ ಮಾಡಿಸೋದಾಗಲಿ, ಅಥವಾ ನ್ಯಾಯಬೆಲೆ ಅಂಗಡಿಗಳನ್ನ ಚೇಂಜ್ ಮಾಡಿಸ್ಕೊಳ್ಳೋದಾಗಲಿ, ಅಥವಾ ನಿಮ್ಗೆ ಹತ್ತಿರದಲ್ಲೇ ಯಾವುದಾದ್ರೂ ನ್ಯಾಯಬೆಲೆ ಅಂಗಡಿ ಇದೆ ಅಂತಂದರೆ ನಾವು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೋತೀವಿ ಅಂದರೆ ಅಲ್ಲಿಗೂ ಕೂಡ ಮಾಡಿಸ್ಕೋಬೋದು. ನೀವು ಏನೇ ಚೇಂಜಸ್ ಮಾಡಿಸೋದಿದ್ರು ಕೂಡ ಇವಾಗ ತಿದ್ದುಪಡಿಗೆ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಳ್ಳಿ.
ಎಲ್ಲೆಲ್ಲಿ ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಿಗೆ ಹೋದರೆ ಖಂಡಿತವಾಗ್ಲೂ ಮಾಡ್ಕೊಡ್ತಾರೆ. ಸೈಬರ್ ಸೆಂಟರ್ಗಳಲ್ಲೆಲ್ಲ ಅವಕಾಶ ಇರಲ್ಲ. ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ಮಾತ್ರನೇ ಅವಕಾಶ ಇರೋದು. ನೀವು ಹೋಗಿ ಅಲ್ಲಿ ತಿದ್ದುಪಡಿನ ಮಾಡಿಸ್ಕೊಬೋದು. ಇನ್ನು ನೆಕ್ಸ್ಟ್ ಒಬ್ಬರು ಕಮೆಂಟನ್ನು ಮಾಡಿದರು, ಇವಾಗ ನಾನು ರೇಷನ್ ಕಾರ್ಡ್ ಇವಾಗ ಹೊಸದಾಗಿ ಪಡ್ಕೊಂಡಿದ್ದೀವಿ, ಈಗ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಈಗಲೂ ಕೂಡ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿದ್ದೀರಾ ಅಂತಂದರೆ ನಿಮ್ಗೆ ಅರ್ಜಿ ಸಲ್ಲಿಸಿ ತಿಂಗಳಿಂದಾನೇ ಹಣ ಬರುತ್ತೆ. ಅಂದರೆ ಈಗ ಒಂದೆರಡು ತಿಂಗಳು ಬರೋದಿಲ್ಲ. ಅಂದರೆ ಇವಾಗ ಆಲ್ಮೋಸ್ಟ್ ಇವಾಗ ಪೆಂಡಿಂಗ್ ಹಣ ಇದೆಯಲ್ವ, ಅದನ್ನೆಲ್ಲ ಕ್ಲಿಯರ್ ಮಾಡಿದ ಮೇಲೆ ಕೊಡೋದಲ್ವ. ಸೊ ಹಾಗಾಗಿ ಎಲ್ಲ ಕ್ಲಿಯರ್ ಆಯಿತು ಅಂದರೆ ನಿಮಗೆ ಮುಂದಿನ ತಿಂಗಳಿಂದನೇ ಬರುತ್ತೆ. ಬಟ್ ನೀವು ಈ ತಿಂಗಳಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ, ಇದು ಈಗ ಎಷ್ಟನೇ ತಿಂಗಳು ಎಷ್ಟನೇ ಕಂತಿನ ಹಣ ಬರಬೇಕು ಅಂತಂದರೆ ಆಲ್ಮೋಸ್ಟ್ ನವಂಬರಿಗೆ 16, ಡಿಸೆಂಬರ್ 17, ಜನವರಿ 18, ಫೆಬ್ರವರಿ 19, ಮಾರ್ಚ್ 20. ಅಂದರೆ ನೀವು ಈ ತಿಂಗಳು ಅರ್ಜಿನ ಸಲ್ಲಿಸಿದ್ರೆ ಅಂದರೆ ನಿಮ್ಗೆ ಈ ತಿಂಗಳು ಬರೋದಿಲ್ಲ, ಮುಂದಿನ ತಿಂಗಳಿಂದ ಕನ್ಸಿಡರ್ ಆಗುತ್ತೆ. ಅಂದರೆ 21ನೇ ಕಂತಿಂದ ನಿಮಗೆ ಹಣ ಭರಿಸುವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. 21ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ನೋಡಿ, ಆವಾಗ ನಿಮಗೆ ಹಣ ಬರುತ್ತೆ. ನೀವು ಈ ತಿಂಗಳೇ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತಂದರೆ, ಅರ್ಜಿ ಸಲ್ಲಿಸಿದ್ದೀರಾ ಅಂತಂದರೆ ಇವಾಗ ಏನು ಪೆಂಡಿಂಗ್ ಹಣಗಳನ್ನ ರಿಲೀಸ್ ಮಾಡ್ತಾ ಇದ್ದಾರಲ್ವ, ಆ ಹಣ ಎಲ್ಲ ನಿಮಗೆ ಬರೋದಿಲ್ಲ. ನೀವು ಅಪ್ಲಿಕೇಶನ್ ಸಲ್ಲಿಸಿ ಒಂದು ತಿಂಗಳಾದಮೇಲೆ ನಿಮಗೆ ಹಣ ಬರುವಂಥದ್ದು. ನೀವು ಈಗಲೂ ಕೂಡ ಆರಾಮಾಗಿ ಅರ್ಜಿನ ಸಲ್ಲಿಸ್ಬೋದು. ಕರ್ನಾಟಕ ಒಂದು, ಬೆಂಗಳೂರು ಒಂದು, ಗ್ರಾಮವನ್ಗಳಲ್ಲಿ ಹೋಗಿ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು. ನಾವು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸಿದ್ದೀವಿ ಅಂತ ಹೇಳಿದರೆ ಅವ್ರು ಅರ್ಜಿನ ಹಾಕೊಡ್ತಾರೆ. ನೀವು ಹಾಕಿ ಒಂದು ತಿಂಗಳಾದಮೇಲೆ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆನೂ ಕೂಡ ಕಮೆಂಟನ್ನು ಮಾಡಿದ್ದಾರೆ. ಬೇರೆ ಯೂಟ್ಯೂಬ್ಗಳಲ್ಲೆಲ್ಲ ತಿಳಿಸ್ತಾ ಇದ್ದಾರೆ, 15 kg ಅಕ್ಕಿನ ಕೊಡ್ತಾರಂತೆ ಮುಂದಿನ ತಿಂಗಳು, ನಿಜಾನ ಅಂತ ಹೇಳ್ಬಿಟ್ಟು. ಹೌದು, 15 kgನೇ ಕೊಡ್ತಾ ಇರೋದು. ಅದು ಹೇಗಪ್ಪ ಅಂತಂದರೆ ಇವಾಗ ಫೆಬ್ರವರಿ ತಿಂಗಳಿಂದ ನಾವು ಉಚಿತ ಅಕ್ಕಿ ಹಣನ ಕೊಡಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಹೇಳಿದ್ರಲ್ವಾ, ಜನವರಿಗೆ ಲಾಸ್ಟು, ಫೆಬ್ರವರಿಯಿಂದ ನಾವು ಉಚಿತ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದನೇ ಸ್ಪಷ್ಟನೆನ ಕೊಟ್ಟರು. ಸೊ ಇವಾಗ ಫೆಬ್ರವರಿ ತಿಂಗಳದ್ದು ಆಲ್ರೆಡಿ ಅಕ್ಕಿನ ಕೊಟ್ಟಾಗಿದೆ. ಅಂದರೆ ಇವ್ರು ಹಣನೂ ಕೊಡಲ್ಲ, ಅಕ್ಕಿನೂ ಕೊಡಲ್ಲ ಅಂತ ಅರ್ಥ ಆಗುತ್ತಲ್ವ. ಸೊ ಹಾಗಾಗಿ ಹಣ ಮಾತ್ರ ಸಿಗೋದಿಲ್ಲ. ಹಣ ಬಂದು ಜನವರಿಗೆ ಸ್ಟಾಪ್ ಆಗೋಗಿದೆ, ಫೆಬ್ರವರಿಯಿಂದ ಹಣ ಸಿಗೋದಿಲ್ಲ. ಫೆಬ್ರವರಿದ 5 kg ಅಕ್ಕಿ, ಈಗ ಮಾರ್ಚಿಂದ 5 kg ಅಕ್ಕಿ, ಟೋಟಲು ನಮ್ಮ ರಾಜ್ಯ ಸರ್ಕಾರದ 10 kg ಅಕ್ಕಿ ಆಯಿತು. ಇನ್ನು ಕೇಂದ್ರ ಸರ್ಕಾರದಿಂದ 5 kg ಕೊಡ್ತಾರಲ್ವ, ಆ 5 kg ಅಕ್ಕಿ ಸೇರಿದರೆ ಟೋಟಲ್ 15 kg ಅಕ್ಕಿ ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಒಬ್ಬರಿಗೆ 15 kg ಅಕ್ಕಿ ಸಿಗ್ತಾ ಹೋಗುತ್ತೆ. ಇದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅಟ್ಲೀಸ್ಟು ದುಡ್ಡು ಕೊಡಲ್ಲ ಅಂತ ಹೇಳಿದ್ರು, ಅಕ್ಕಿನೂ ಕೊಡಲ್ವೇನೋ ಅಂತ ತಿಳ್ಕೊಂಡಿದ್ರು. ಬಟ್ ಇಲ್ಲ, ಅಕ್ಕಿ ಕೊಡ್ತಾರಂತೆ. ಫೆಬ್ರವರಿ ಮಾರ್ಚಿಂದು ಕೇಂದ್ರ ಸರ್ಕಾರದ್ದು 5 kg ಅಕ್ಕಿ, ರಾಜ್ಯ ಸರ್ಕಾರದ್ದು 10 kg ಅಕ್ಕಿನ, ಟೋಟಲ್ 15 kg ಅಕ್ಕಿನ ಈ ತಿಂಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ, ಆಲ್ಮೋಸ್ಟ್ ಅದು ಜನವರಿಗೇನೆ ಸ್ಟಾಪ್ ಆಗೋಗಿದೆ. ಇವಾಗ ಕೇಂದ್ರ ಸರ್ಕಾರನೂ ಕೂಡ ಜೂನ್ ಜುಲೈವರೆಗೂ ಮಾತ್ರನೇ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದಾದಮೇಲೆ ನೋಡೋಣ ಸರ್ಕಾರ ಅಕ್ಕಿನೇ ಕೊಡ್ತಾರಾ ಮತ್ತೆ ಅಥವಾ ಮತ್ತೆ ದುಡ್ಡನ್ನೇ ಕಂಟಿನ್ಯೂ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಇದು ಲೇಟೆಸ್ಟಾಗಿ ಸಿಕ್ಕಿರುವಂಥ ಮಾಹಿತಿ. ಅಂದರೆ ಕೇಂದ್ರ ಸರ್ಕಾರದಿಂದ ಜೂನ್ ಜುಲೈವರೆಗೂ ಮಾತ್ರನೇ ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಂತೆ. ಅದಾದಮೇಲೆ ಮತ್ತೆ ಏನಾದರೂ ಅಕ್ಕಿ ವ್ಯವಸ್ಥೆ ಮಾಡ್ತಾರಾ ಸರ್ಕಾರದಿಂದ, ಅಥವಾ ದುಡ್ಡನ್ನೇ ಕಂಟಿನ್ಯೂ ಮಾಡ್ತಾರಾ ಮೊದಲಿನ ಥರ ಅಂತ ಹೇಳ್ಬಿಟ್ಟು ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ, ರೇಷನ್ ಕಾರ್ಡು, ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಗಿತ್ತು. ಈ ಒಂದು ಮಾಹಿತಿನಲ್ಲಿ ನಿಮಗೆಲ್ಲ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.